ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi's kitchen. ಇವತ್ತು ನಮ್ಮ ಮಲ್ನಾಡ್ ಸ್ಪೆಷಲ್ ಕಳಲೆ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇದು ವರ್ಷಕ್ಕೊಂದು ಸತಿ ಸಿಗೋದು. ಈ ಟೈಮಲ್ಲಿ ಅಂದರೆ ಆಷಾಢ ಮಳೆಗಾಲದಲ್ಲಿ ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಇದು ಕಳಲೆನ ತೊಗೊಂಡ್ಬಂದು ಫಸ್ಟು ನೀರಲ್ಲಿ ನೆನೆಸಿ ಇಡಬೇಕು. ಒಂದು 3ರಿಂದ 4 ಅವರ್ ಚೆನ್ನಾಗಿ ನೀರಲ್ಲಿ ನೆನೆಸಿಡಿ. ನೋಡಿ, ಈ ಥರ ಸಿಗುತ್ತೆ. ಒಳಗಡೆದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಇದು ಎಳೆದು ಮಾತ್ರ ತೊಗೋಬೇಕು. ಸ್ವಲ್ಪ ನೋಡಿ, ಇದನ್ನು ನೀಟಾಗಿ ಕಟ್ ಮಾಡಿದ್ರೆ ನೀಟಾಗಿ ಕಟ್ ಮಾಡಿ ಚೆನ್ನಾಗಿ ಕಟ್ ಮಾಡ್ಬೋದು. ಆ ಥರ ಇದ್ದರೆ ಮಾತ್ರ ತೊಗೋಬೇಕು. ಇಲ್ಲಾಂದರೆ ಕರಕರ ಅನ್ನುತ್ತಲ್ಲ, ಅದು ಬಲ್ತಿರುತ್ತೆ, ಆ ಥರದ್ದು ತೊಗೋಬಾರ್ದು. ಇದನ್ನು ಈಗ ನೀಟಾಗಿ ಸಣ್ಣಕ್ಕೆ ಹೆಚ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಿದ್ರೆ ಸಲೀಸಾಗಿ ಕಟ್ ಆಗಬೇಕು, ಅಷ್ಟು ಅಂಥದ್ದು ಮಾತ್ರ ತೊಗೋಬೇಕು. ಸ್ವಲ್ಪ ಗಟ್ಟಿ ಇರೋ ಅಂಥ ತೊಗೊಂಡ್ರೆ ಅದು ಬೇಯೋದು ಇಲ್ಲ, ಮತ್ತು ಅದು ಬಲ್ತಿದ್ರೆ ಚೆನ್ನಾಗಿರಲ್ಲ ಟೇಸ್ಟು. ನೋಡಿ, ಈ ಥರ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಭಾಗ ಫುಲ್ಲು ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ಇದಕ್ಕೆ 2 ಈರುಳ್ಳಿ ಹಾಕೋತಾ ಇದ್ದೀನಿ, 2 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಈಗ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು. ಧನಿಯಾ ಪೌಡ್ರ್ ಹಾಕ್ಕೊಂಡು ಈಗ ಸ್ವಲ್ಪ ಮಸಾಲೆ ಹಾಕೊಳ್ಳೋಣ. ಮಸಾಲೆ ಐಟಮ್ಸು ಅಂದರೆ ಚಕ್ಕೆ, ಲವಂಗ, ಮೆಣಸನ್ನ ಹಾಕ್ಕೊಳ್ಳೋಣ. ಈಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಮಾತ್ರ ಒಂದು 10 ಸತಿನಾರ ಚೆನ್ನಾಗಿ ತೊಳ್ಕೊಬೇಕು ಮಾತ್ರ. ಅದನ್ನು ಹಿಂಗೆ ಕಳಲೆನ ಒಂದು 2 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಒಂದು 10 ಮೆಣಸು, ಒಂದು 5 ಲವಂಗ. ಹೀಗೆ ಇದನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಮಸಾಲೆ ರೆಡಿ ಆಯಿತು. ಈಗ ನೋಡಿ, ಇದನ್ನು ಕಟ್ ಮಾಡಿಟ್ಟು ನೀಟಾಗಿ ಒಂದು 10 ಸತಿ ತೊಳೆದಿದ್ದೀನಿ. ಅದ್ರದ್ದೊಂದು ಸ್ವಲ್ಪ ಸ್ಮೆಲ್ ಇರುತ್ತೆ, ಅದು ಹೋಗೋ ಥರ ಚೆನ್ನಾಗಿ ತೊಳ್ಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು.
ಅಂದರೆ ಅದು ಒಂದೆರಡು ಕುದಿ ಬಂದಮೇಲೆ ನೆಕ್ಸ್ಟ್ ಬೇರೆ ಒಂದು ಬೇಸನಲ್ಲಿ ಒಂದೆರಡು ಕುದಿ ಬರೆಸ್ಬೇಕು. ಅಷ್ಟೊತ್ತಿಗೆ ಈ ಕಡೆ ಒಂದು ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ಒಂದು 2ರಿಂದ 3 ರಪ್ಪಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕುದಿ ಬಂದಮೇಲೆ ಅದರ ನೀರನ್ನ ಮತ್ತೆ ಚೆಲ್ಲಿ ಮತ್ತೆ ತಣ್ಣೀರಲ್ಲಿ ತೊಳೆದು ಮತ್ತೆ ಒಗ್ಗರಣೆಗೆ ಹಾಕ್ಬೇಕು ಕಡಲೆನ. ಈ ಕಡೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. 2 ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಒಂದು 3 ಟೊಮೊಟೊ ಹಣ್ಣನ್ನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಹೀಗಿದು ಫ್ರೈ ಆಗಲಿ. ನಾನು ಇದಕ್ಕೆ ಹಾಕಲಿಕ್ಕೆ ಕಾಳು ಹಸಿಕಾಳಿದ್ದು, ಹಸಿಕಾಳು, ಬಟಾಣಿ ಮತ್ತು ಬೇಳೆ ತೊಗೊಂಡಿದ್ದೀನಿ. ನೀವು ಕಡಲೆಕಾಳು ಮತ್ತು ಹುರುಳಿಕಾಳು, ಮೊಳಕೆ ಕಟ್ಟಿರೋದು ಯಾವುದೇ ಕಾಳಾದ್ರೂ ಹಾಕಿ ಮಾಡ್ಬೋದು. ಮೊಳಕೆ ಕಟ್ಟಿರೋ ಕಾಳು ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದು ಈ ಸೈಡು ಚೆನ್ನಾಗಿ ಕುದಿ ಬರ್ತಾಯಿದೆ. ಇದು ಒಂದು 2ರಿಂದ 3 ಕುದಿ ಬಂದ ನಂತರ ನೀರು ಸೋಸ್ಕೋಬೇಕು. ಹಾಗೆ ಹಾಕ್ಬಿಟ್ರೆ ಅದರಲ್ಲಿರೋಂಥ ಸ್ಮೆಲ್ಲು ಮತ್ತು ತಿನ್ನೋಕ್ಕಾಗಲ್ಲ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಈ ಥರ ಕುದಿ ಬಂದಿದೆ. ಈಗ ಇದನ್ನು ನೀರು ಸೋರಿಸ್ಕೊಂಡು, ಈಗ ಇದು ನೀರು ಸೋರಿಸ್ತಾ ಇದೆ. ಈಗ ಇದನ್ನೇ ಸೋರಿಸ್ಕೊಂಡ ನಂತರ ಮತ್ತೆ ಒಂದೆರಡು ಸತಿ ತಣ್ಣೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಈಗ ಇದು ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು 1-2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಇದು ಫ್ರೈ ಆದ ನಂತರ ನಾವು ಕಾಳನ್ನ ತೊಳೆದಿಟ್ಕೊಂಡಿದ್ನಲ್ಲ ಹಾಕೋತಾ ಇದ್ದೀನಿ. ನೋಡಿ, ನಾನು ಅದೇ ಹೇಳಿದ್ನಲ್ಲ, ಬಟಾಣಿ ಮತ್ತು ಹಸಿ ಕಾಳು ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ಯಾಕೆಂದರೆ ಗಟ್ಟಿನೇ ಬರಲಿ ಅಂತ. ನೀವು ಕಡಲೆಕಾಳು, ಹೆಸ್ರು ಕಾಳು ಯಾವುದೇ ಮಿಕ್ಸ್ ಕಾಳುಗಳನ್ನ ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ಮಾಡ್ಬೋದು. ನಾವು ಯಾವ ಮತ್ತು ಈ ಮಿಕ್ಸ್ ತರಕಾರಿನೂ ಆ್ಯಡ್ ಮಾಡ್ಬೋದು. ನೀವು ಯಾವುದೇ ತರಕಾರಿನ ಜೊತೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಕಾಳನ್ನ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೆ 2 ಸತಿ ತಣ್ಣೀರಲ್ಲಿ ತೊಳೆದ ನಂತರ ಈಗ ಕಡಲೆನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ.
ಈಗ ಚೆನ್ನಾಗಿ ತೊಳೆದು ತೊಳೆದು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈಗ ಇದು ನೀಟಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಈಗ ನಾವು ರುಬ್ಬಿಟ್ಟಿರೋಂತಹ ಮಸಾಲೆನ ಈಗ ತರಕಾರಿ ಒಳಗೆ ಕಳಲೆ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ರೊಟ್ಟಿ, ಚಪಾತಿ, ದೋಸೆ ಯಾವ ಜೊತೆ ಕಾಂಬಿನೇಷನ್ ಆಗಾದರೂ ಯೂಸ್ ಮಾಡ್ಕೋಬೋದು, ತಿನ್ಬೋದು. ಮತ್ತು ವರ್ಷಕ್ಕೊಂದ್ಸತಿ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕಿಡ್ನಿ ಸ್ಟೋನ್ ಇರೋಂಥವ್ರು ಮತ್ತು ಕರುಳಲ್ಲಿ ಇರೋಂತಹ ಕೆಟ್ಟ ಅಂಶವನ್ನೆಲ್ಲ ಚೆನ್ನಾಗಿ ತೆಗೆದಾಕುತ್ತೆ. ಆದರೆ ಮಾತ್ರ ನೀಟಾಗಿ ಒಂದು 10ರಿಂದ 15 ಸತಿ ಚೆನ್ನಾಗಿ ತೊಳೆದು ಒಂದು 3ರಿಂದ 4 ಅವರ್ ಚೆನ್ನಾಗಿ ತಂದಮೇಲೆ ನೆನೆಸಿಟ್ಟು ಅದನ್ನು ಕಟ್ ಮಾಡಿದ್ಮೇಲೆ ಒಂದು 10ರಿಂದ 15 ಸತಿ ಚೆನ್ನಾಗಿ ತೊಳೆದು ಆಮೇಲೆ ಬೇರೆ ಪಾತ್ರೆಯಲ್ಲಿ ಒಂದೆರಡು ಕುದಿ ಬೇಯಿಸಿದ ನಂತರ ನೀರು ಚೆಲ್ಲಿ ಆಮೇಲೆ ಮಾಡ್ಕೋಬೇಕು. ತೊಳೆದು ಅದು ಇನ್ನೊಂದು 2 ಸತಿ ತೊಳ್ಕೊಂಡು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ತಿಕ್ಕಾಗೇ ಇರಬೇಕು, ಗ್ರೇವಿ ಟೈಪ್ ಇರಬೇಕು. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಷಲ್ ಹೊಡೆಸ್ಕೊಳ್ಳಿ. ಅಂದರೆ ಇದು ಬೇಯೋದು ಸ್ವಲ್ಪ ನಿಧಾನ ಅದಕ್ಕೆ. ಈಗ ಆಗಿದೆ, ತೋರಿಸ್ತೀನಿ ತಡೀರಿ ನಿಮಗೆ. ಈಗ ಲಿಡ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ತುಂಬ ತಿಕ್ಕಾಗೂ ಬಂದಿದೆ. ನೀವೇ ನೋಡ್ತೀರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.